ಯವ್ವ ಚೆನ್ನವ್ವ, ಒಂದ್ ಮುಂಜಾನೆ ಹೋಗ್ಯಾನವ ನಿಮ್ಮಪ್ಪ, ಇನ್ನೂ ಬರ್ಲೇ ಇಲ್ಲ ನೋಡಿ. ಎಷ್ಟೊತ್ತಾತು, ಮಳಿ ಗುಡುಗು ಸಿಡ್ಲು ಬರಾಕತ್ತೈತಿ. ಒಂದಿಟ್ಟು ಹಿತ್ಲ ಕಡೆ ಹೋಗಿ ಬೀರುಗ ಫೋನ್ ಮಾಡಾಕ್ ಹೇಳು, ಅವನ್ನ ಕರ್ಕೊಂಬಾ. ಫೋನ್ ಹಚ್ಚುನು, ಎಲ್ಲದಾನ್ ಕೇಳುನು.
ಬೀರಗ ಹೇಳಿದ್ರೆ ಬರ್ತಾನ, ಫೋನ್ ಹಚ್ಚಿದ್ರೆ ಬರ್ತಾನ.
ಹಾ ಬಂದೆ ಅಪ್ಪ, ಬಾ. ಫೋನ್ ಮಾಡಪ್ಪ ನಿಮ್ಮ ಅಪ್ಪಗೊಂದಿಟ್ಟ ಜಲ್ದಿ, ಎಲ್ಲದನ್ ಕೇಳು. ನೋಡು ಮಳಿ ಯಾ ನಮ್ಮನಿ ಬರಾತತಿ.
ಫೋನ್ ಮಾಡ್ತೀರಾ?
ಹ್ಮ್ ಮಾಡು. ಒಂದ್ ಮುಂಜಾನೆ ಹೋಗಿದಿ, ಇಟ್ಟೊತ್ತಾದ್ರೂ ಮನಿಗ್ ಬರುವಲ್ಲಿ.
ಇಲ್ಲ, ಬಂದೆ, ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ತಡಿ ಬಾ ತಡಿ.
ಹಾ, ಬಾ ದೌಡ್ ಬಾ.
ಭಾಳ ಭಾಳ ದೂರ ತಡಿ ಬಂದೆ.
ಹಾ ಬಾ ಯಪ್ಪ, ಹಿಡಿ ಕಟ್ ಮಾಡಿದನ.
ಆಯ್ತಮ್ಮ, ಕಟ್ ಮಾಡಿ.
ಹಾ ಹೌದಾ ಹುಲಿಯ, ಬಂದ್ಯಪ್ಪ?
ಹ್ಮ್ ಬಂದ್ವಿ. ಏ ಒಟ್ಟ ಬಸ್ಸ ಇಲ್ಲ ಊರಿಗೆ, ಒಳ್ಳೆ ಕಳಿಸಿಟ್ ನಾನು.
ಎಷ್ಟೊತ್ತದು ಏನ್ ತಾನ? ಹಾ ದೇವ್ರ ಮುಂದೆ ಎಟ್ಟೊಟ್ ನಮಸ್ಕಾರ ಮಾಡು.
ಎಲ್ಲಾರು ದೇವ್ರು ಹಂಗಾರ ಹಚ್ಚಿಗೆ ಬರ್ರಿ.
ನಡಿವಾ ಹೋಗೋಣ ಎದ್ದು. ಅಯ್ಯವ್ವ.
ತಗೋ ಹಚ್ಚು ಊರಿಗೆ ಹಚ್ಚು, ನೀನು ಹಚ್ಚಿಗೆ. ಅವಗಚ್ಚ ಅವನು ಎಲ್ಲಿದ ಉಡಾಳ? ಏಯ್ ಬಾರಲೇ.
ನಡಿವಾ.
ಮತ್ತ ಏನಂದ್ಲ ಅಮ್ಮ?
ಅಮ್ಮ ಏನಂತಾಳ, ಹೋದ್ನ್ಯಾ ಹಿಂಗಾಗೈತವ ಯವ್ವ ಅಂತ ಗದ್ಗೆ ಸುತ್ತಾಡಿ ಮನಸ್ಸಿನ್ಯಾಗ ನಮ್ಮ ಕುರಿಮರಿ ದನ ಕರ ಬಾಳ ಕಷ್ಟದಾಗ ಅದಾವು, ಹೆಂಗಾರ ಮಾಡಿ ಪಾರ್ ಮಾಡವಂತ ಬೇಡಿಕೆ ಮಂದಿನಿ.
ಹ್ಮ್ ಹ್ಮ್ ಹ್ಮ್
ನೋಡು ಮನಸ್ಸಿನ್ಯಾಗ ಒಂದ್ ಏನ ಮಾಡ್ಕೊಂಡ್ ಬಂದೀನಿ.
ಮನುಷ್ಯನಾಗ ಏನಾರ ಮಾಡ್ಕೊಂಬಂದಿನಿ ಅಂದ್ರ ಮತ್ತೇನಾರ ದೊಡ್ಡದ ಮಾಡ್ಕೊಂಬಂದಿ ಏನ?
ಆ ನೀನ ದೊಡ್ಡದಂದ್ರಿ ಏನ ಆಕಿಗೇನು ನೋಡು, ನಮ್ಗ್ ಒಳ್ಳೇದಾತಂದ್ರ ಜಗ್ ಬದುಕದವ, ಒಂದ್ ಬಿಟ್ಟು ನಮ್ಮ ಹರಕಿ ತೀರ್ಸಿದ್ರ ಆತ.
ಹ್ಮ್ ಬದುಕಂದ್ರ ಟಗರ ಕೊಡ್ಬೇಕ್ ನಾವು. ಇರದ ಒಂದ್ ಟಗರು, ಕುರಿ ಮರಿ ಅಂತೂ ಕೊಡಾಕ್ ಬರುದಿಲ್ಲ.
ಹ್ಮ್
ಆ ಟಗರ್ ಮ್ಯಾಲೆ ನಮ್ಮ ಹನುಮ ಜೀವನ ಇಟ್ಕೊಂಡ್ ಕುಂತಾನ, ಗೊತ್ತೈತನ್ ನಿನಗ ಸ್ವಲ್ಪರ?
ಹನುಮ ಅಯ್ಯೋ, ಹನುಮಂತ ನಾನ್ ನಾ ಹೇಳಿದ ಮಾತಿಗೆ ಉಗುಳಾಕಿ ದಾಟಗಲ್ಲ ಅವ.
ಮತ್ತ ಹ್ಮ್
ಅಂತದ್ರಾಗ ನನ್ನ ಮಾತು ಕೇಳ್ದ ಇರ್ತಾನ ನಾವ.
ನೀವ್ ಆದ್ರೂ ಒಂದ್ ಮಾತ್ ಕೇಳ್ಬೇಕಿತ್ತ ಅವನ್ನ.
ಕೇಳಣ ಕೇಳಣ ಬರ್ತಾನ ನನ್ನ ಮನೆಗೆ ಕೇಳಣ, ಇಲ್ಲ ಅಟ್ಟಕ್ ಹೋಗಿ ಹೋಗಿ ವಿಚಾರಿಸ್ತೀನಿ.
ಅಪ್ಪ, ಅದೇ ದುಡ್ಡಿಗೆ ಬೇರೆ ಟಗರು ತಂದು ಹರಕೆ ತೀರ್ಸಕ್ಕಾಗಲ್ಲೇನಪ್ಪ?
ರೊಕ್ಕ ಕೊಟ್ಟು ತಂದ್ರೂ ಆಟ ಐತಿ, ಮನೆಂದಾದ್ರೂ ಆಟ ಐತಿ. ಹನುಮಂತ ಹೇಳ ನಾನು ಮಾಡಿಸ್ತೀನಿ ಸುಮ್ಮನೆ ನೀನು.
ಯಪ್ಪ, ಅಣ್ಣ ಆ ಟಗರನ ಎಷ್ಟ್ ಪ್ರೀತಿಯಿಂದ ಸಾಕ್ಯಾನ, ಅದ್ರ ಮ್ಯಾಲ ಜೀವಾನ ಇಟ್ಕೊಂಡಾನ. ಅದು ಒಂದ್ ದಿನ ಕಾಳ್ ತಿನ್ಲಿಲ್ಲ ಅಂದ್ರು ಅವ ಉಪವಾಸ ಹಂಗ ಮಕ್ಕೋತಾನ. ಅಂತ ಜೀವಾನ ತಗೊಂಡ್ ಹೋಗಿ ನೀವು ಬಲಿ ಕೊಡ್ತನಂದ್ರ ಆ ಜೀವಕ್ಕೆ ಎಷ್ಟ್ ತ್ರಾಸ ಆಗ್ಬಾರ್ದಪ್ಪ. ಅವನ್ ಜಾಗದಾಗ ಒಂದ್ಸಲ ನೀವು ನಿಂತ ಯೋಚನೆ ಮಾಡಿ ನೋಡ್ರಿ, ಅವನ್ ಕಷ್ಟ ಏನಂತ ನಿಮ್ಗೂ ಅರ್ಥ ಆಕೇತಿ.
ಆತ್ ಬಿಡವ, ಗೌರ್ಮೆಂಟ್ನವ್ರು ಸುಳ್ಳ ಹೇಳಿಲ್ಲ. ಮನಿಗೊಬ್ರು ಎಣ್ಣೆ ಇರ್ಲಿ ಗಂಡ ಇರ್ಲಿ ಒಬ್ರನ್ನ ಓದಿಸ್ರಿ ಅಂತ ಸಣ್ಣಕ್ಕಾಗಿ ನೀ ಬುದ್ಧಿ ಹೇಳ್ತಿ ಅಂದಾಗ ಆ ಹನುಮಂತನ ಕೇಳಿ ವಿಚಾರ ಮಾಡ ಹೇಳ್ ಕೇಳ್ತೀನಿ.
ಆಯ್ತಪ್ಪ, ಅಷ್ಟ ಮಾಡಿ. ಅವನ್ ಕಷ್ಟನ ಸ್ವಲ್ಪ ಅರ್ಥ ಮಾಡ್ಕೊ.
ಆಗ್ಲಿ ಅಮ್ಮ.
ಆತಾತು ನಡ್ರಿ, ಹೊತ್ತಾಗೈತಿ. ಇಷ್ಟೊತ್ತು ಉಂಡಿಲ್ ನಿನ್ ಹಾದಿ ಕಾಯ್ಕೊಂಡ್ ಕುಂತು. ಬೀರಾ, ನಿಮ್ಮ ಅಣ್ಣಗ ಬುತ್ತಿ ಕಟ್ಕೊಡ್ತೇನಿ, ಕುರಿ ಹತ್ತಿ ಅಂತ ಒಯ್.
ಆಯ್ತಮ್ಮ.
ಹಾ, ಹುಡುಗ ಮಕ್ಕೊಂಡೈತಿ ಚೆನ್ನವ್ವ, ಎಬಸ ಹುಡುಗನ ಆ ಕಡೆ ಹಾಸು, ಹಾಸಿ ಹುಡುಗನ್ ಹಾಕಲ್.
ಆಯ್ತು ಬೇ, ನಾ ಹಾಕ್ತಾನ, ನೀ ಊಟಕ್ ತಾಟ್ ಹಚ್ಚಪ್ಪ.
ಹ್ಮ್ ನಡ್ರಿ.
ಏನ್ ಗಬ್ತನ ಮಾಡ್ಯಾರಪ್ಪ ಮನೆ ಮುಂದೆ. ಥು. ಥ ಥ ಥ ಥ ಥ ಥ. ಇಲ್ಲಿ ನೋಡು, ಇದಕ್ಕೆ ಕಸ ಕಿತ್ತದಾಗಿಲ್ಲ. ಅದು ನಮ್ಮದೇ ಅದೈತ. ಏ ಅದ ಒಂದ ಮನ್ಯಾಗ ಏನ್ ಮಾಡ್ತಾ ಅದ ಒಂದ. ಇಲ್ಲಿ ನೋಡ, ಏ ಮಳೆಗಾಲ ಹುಳ ಹುಪ್ಪಡಿ ಬಂದ್ರೆ ಯಾಕೆ ಮಾಡ್ತಿದ್ದ? ಏನ್ ಹೊಲಸು ಮಾಡ್ಯಾರ ಏನ್ ತಾನ ಮುಸ್ರಿ ಅಂತ ಚೆಲ್ಲದ ಚೆಲ್ಲದಾಗ ಅದನ್ನ ಯಾರಿಗಾರ ಬಡಗರಿಗೆ ಕೊಟ್ರ ಒಂದ್ ವಾರ ತನ ಬದುಕ್ತಾರ ನೋಡಗ್ರ. ನಮ್ಗೆಲ್ಲ ಸಂಕಟ ಸಂಕಟ ಸಿಕ್ಕಿಲ್ಲ ಎಂದಕ್ಕ. ಅಕ್ಕಿ ಅನ್ನ ಅಂದ್ರ ಬಾಯ್ ಬಿಡ್ತಿದ್ವಿ, ಅಕ್ಕಿ ಅನ್ನ ಅನ್ನೋದು ಗೊಬ್ಬರ ಆಗಿಬಿಟ್ಟೈತಿ ಇವ್ರ ಕೈ. ಥು, ಇವ್ರವ್ರು ನೋಡಿ ಅತ್ತಾಗ. ಏ ಮೋನೆ, ಏ ಬಾಲೆ ಬಾಲೆ, ಎತ್ತಗಿ ಬಾಲೆ ತಗ ಅತ್ತಿಗಿಂತ ಕೊಯ್ಲಿ ಅಲ್ಲಿ ಕಸವಾಗಿ.
ಲೇ ಮನೆ, ಆ ಸಣ್ಣದ ಇದು ಹಿಡ್ಕೊಂಬೋಗ್ಲೆ, ಆಳ್ ಮರಿ ಹಿಡ್ಕೊಂಬೋಗ್. ಅವ್ ಏನೇನು ನಾವು ಸುಳ ಮಕ್ಕಳು ರಾತ್ರಿ ಎದ್ದು ಹೋಗ್ಬಿಡ್ತಾರ, ಏನ್ ಮಾಡ್ತಾರ ಏನ್ ಬಿಡ್ತಾರ. ಇವ್ ನೋಡು ಉಚ್ಚಿಗಣ ಕತ್ತಿ ಬಿಟ್ಟಾವ. ಏ ಇವ್ ನಾವು ಅವ ಬೀರ್ ಎಲ್ಲಂದ್ರಪ್ಪ ಬಾಳ ಸಲಿಗೆನ ಕೊಟ್ಬಿಟ್ರಿ ನೋಡಿ ನೀವು. ನೀವು ಏನಂತೀರ, ಆ ಮಕ್ಕಳಿಗೆ ಬದುಕಿನ ಮೇಲೆ ಕಾಳಜಿನ ಬರ್ಲಾರ್ದಂಗ ಮಾಡ್ಬಿಟ್ರಿ. ಅವ್ ಬರೀ ಏನು ಸಾಲಿ ಓದ್ತಾವ ಏನ್ ಬಿಡ್ತಾವ, ಬೆಂಗಳೂರು ಪಂಗಳೂರು ಕಳಿಸ್ಕೊಂತ ಕುಂತ ಬಿಟ್ಟಿರಿ. ಅವು ಸ್ಟೈಲು ಮೋಜು ಮಸ್ತ್ ಎತ್ ಬಿದ್ದು ಬಿಟ್ಟಾವ. ಅವನು ಅವನು ಹುಚ್ಚುಚ್ಚು ನಮೂನಿ ಮಾಡ್ತಾರಪ್ಪ, ಊರಾಗ ಮಂದಿನ ಆಗ್ತಾವ್ರಿ ಏನು. ಅಲ್ಲಪ್ಪ, ಅವ್ ಎಲ್ಲದನ್ ಬೀರ ಬಾ ಅಂತ ಹೇಳಬೇಕಿಲ್ಲ ಅವಾಗ.
ಹ್ಮ್ ಹೇಳ ಅವನ ಗೂಡು ಏನ್ ಬಿಡು, ಸಾಲಿ ಕಲ್ತು ಬಿಡು.
ಏನಪ್ಪ ಅಂತೀನಿ, ನೀವು ಸಣ್ಣ ಸಣ್ಣ ಹುಡ್ರು ಯಾವ ಸಾಲಿ ಕಲ್ತಾವ, ಯಾವ ಸುಡ್ಗಾಡಿ ನೀವು? ಯಾ ಅಲ್ಲಿ ನೋಡಿ ಒಂದ್ ಸ್ವಲ್ಪ ಬದುಕಿಗೆ ಎಲ್ಲ ಉಚ್ಚಿಗಣಕತ್ತಾವ. ಅವಕ್ಕ ಈ ಸ್ವಲ್ಪ ಔಷಧ ಹಾಕಕ್ಕ ಮಾಡಿದ್ರು. ಏ ಮೋನೆ, ಅವಕ್ಕ ಮರಿ ಹಿಡ್ಕೊಂಬೋಗ್ಲೆ, ಔಷಧ ಹಾಕಮ್ಮ.
ಅವಾಗೇನ್ ಗೊತ್ತು ಬಿಡು, ಯಾಕ ಕಾಟ ಕೊಡ್ತಿದ್ ಇರ್ಲಿ.
ಕಾಟ ಕೊಡದಲ್ಪ, ತಿಳಿಸಿ ಹೇಳ್ಬೇಕು.
ಹ್ಮ್ ತೋ ತೋ ತಗೋ ತಗೋ, ಹೋಗ್ ಹೋಗ್ ಹೋಗ್.
ಕೇಳ ಕಲ್ತೇವ ನೋಡ್ರಿ ಈಗ ನೋಡೋದು ಎಲ್ಲ ಸಣ್ಣ ಮರಿ ಬದುಕು ನಾಶ ಆದ್ರೆ ಏನ್ ಮಾಡ್ತೀವಿ?
ಏಯ್ ಮೋನೆ ತಗ, ಆ ಕಡೆ ಹೋಗಿ ಇಟ್ಟು ಬಾ ಹೋಗ್. ಏ ಬೀರ ಬರ್ಲಿ, ಬಂದ್ ನೋಡಿವ ಏನು ಅವನು ಅವು ಕುರಿ ಪರಿ ನೋಡ್ಕೊಳಕ್ ಬರಲ್ಲ ಅಲ್ಲೇ ಹೋಗ್.
ಬಂದ್ ಬಂದ್ ನೋಡ.
ಈಗ ಕಟ್ಟಿ ಕಾಯಿ ಒಳಗ ಆಳಿ ಕಟ್ಟು, ಒಳಗ ಒಳಗ ಆಳಿ ಚಂದ ಕಟ್ಟು, ಚಂದ ಕಟ್ಟಿ ಅಲ್ಲಿ ಬಂಡಿ ತಕ್ಕಿಟ್ಟು ಬಾ. ಆ ಹುಡ್ರ ಎಲ್ಲ ವಿನಯ ಇಷ್ಟ.
ಅವು ಇವೆಲ್ಲ ಓದು ಬರ್ತೀವಿ ಅಂತ.
ಹಾ ಏನು ನಾವು ನಮ್ಮ ಹಳ್ಳಿ ಭಾಷೆಕ ಕುಂದು ತರಕತ್ತಿದೀವ. ಹಳ್ಳ್ಯಾಗ ಹುಟ್ಟಿ ಬೆಂಗಳೂರಿಗೆ ಸುಮ್ಮನೆ ಕಲ್ಸಿದ್ವಪ್ಪ ನಾವು. ನಮ್ಮ ಎಲ್ಲ ಭಾಷೆ ಅಲ್ಲೇ ಒತ್ತಿಟ್ಟು ಬಂದ್ಬಿಟ್ಟ ನೋಡಿ ಬೆಂಗಳೂರಾಗ. ಒಟ್ಟ
ಹೋಗ್ಲಿ ಬಿಡು ಮುದೇವ, ಏನ ಅವ್ನ ಗೂಡು ಒಳೆ ಮಳೆ ಒಳೆ ಮಳೆ. ಆ ನಿನಗನು ವಿಪರೀತಪ್ಪ.
ಅಲ್ಲಪ್ಪ, ನೀನು ಮುಂಜಾನೆ ಚಂದಿದ್ದಾನ ಬರಲ್ಲ ಕುರಿ ಕೆಲಿಗೆ ಹೋಗಿದ್ ನೀನು,
ಏನಪ್ಪ ನಂದೊಂದು ದೊಡ್ಡ ಕತ್ತಿ ಬಿಡು ಮುದೇವ.
ಯಾಕೆ ಏನಾಗಿತ್ತ?
ನಿಮ್ಮವ್ವ ಈ ಬದುಕು ಪದಕು ಸ್ವಲ್ಪ ಕಿಪ್ಚನ ಕತ್ತಿದ್ವಲ್ಲ,
ಹಾ
ಸ್ವಲ್ಪ ಕುಂಬ್ಳತ್ತಿ ದ್ಯಾಮ ಹೋಗಿ ಕೇಳ್ಕೊಂಡ್ ಬಾ, ಏನದು ಸ್ವಲ್ಪ ಬಾಳ ಕಾಡಾಟ ಐತೆ ಅಂದ್ಲ.
ಹಾ ಏ ಕುಂದ್ರಲಿ, ಬಾಲಿ ಬಾಲಿ ಮನೆ ಬಾ. ಹಾ
ಅದಕ್ಕ ಕುಂಬ್ಳತ್ತಿಗೆ ಹೋಗಿ ಅಮ್ಮನ್ನ ಕೇಳಿದ್ನೆ,
ಹಾ ಹಾ
ಏನು ಎಲ್ಲ ಒಳ್ಳೇದಾಗತ್ತಾ, ಏನ್ ನಿನ್ ತಿಳಿದದ್ದು ಅರ್ಕಿ ಮುಟ್ಟುಸ್ ಅಂತ ಅಂದಾಳಪ್ಪ.
ಹಾ ಅಮ್ಮ
ಹ್ಮ್ ದೊಡ್ಡ ಬೇಡಿಕೆಪ್ಪ ಮುದ್ಯಾವ ನಮ್ ಕಡೆ ಅದು.
ಯಾರು ಕುಂಬಳತಿದ್ದೆ ಅಮ್ಮ ಒಂದ?
ಹೋ ಹೋ ದೊಡ್ಡ ದೇವತೆ ಆಕಿ.
ಏನ್ ಹೇಳಿದ್? ಹ್ಮ್
ಏನ್ ಮನ್ಸಿನಾಗ ಅನ್ಕೊಂಡ್ ಹೋಗು ಆಗತ್ತಾ,
ಹ್ಮ್
ನಿನ್ಗ ಅನುಕೂಲ ಆರ ಯಾವ್ದಾರ ಏನಾರ ಒಂದ್ ಅರ್ಕಿ ಮುಟ್ಟಸ್ ಅಂತ ಅಂದಾಳ.
ಬಾ ಬಾ. ಏಯ್ ಅನುಕೂಲ ಆದ್ರೆ ಯಾವ್ದಾರ?
ಅರ್ಕಿ ಮುಟ್ಟಸ್ ಅಂತ ಅಂದಾಳ ನೋಡು.
ಅಲ್ಲಪ್ಪ ಅರಿಕೆ ಅಂದ್ರ?
ಅರ್ಕಿ ಅಂದ್ರ ಯಾವ್ದಾರ ಬದುಕ್ ರಗಡದವ ಒಂದ್ ಬಿಟ್ರ ಆತು, ಒಂದ್ ಹೋದ್ರ ಹನ್ನೊಂದ್ ಹುಟ್ಟತಾವ, ನಮ್ಗೇನ್ ಕಡಿಮೆನ?
ಅಲ್ಲಪ್ಪ ಬದುಕು
ಬದುಕಂದ್ರ ಯಾವ್ದಾರ ಒಂದು ಕೊಡ್ಬೇಕಪ್ಪ. ಯಪ್ಪ ಏನು ನಮ್ಗೇನ್ ಕಮ್ಮಿನ, ಒಂದ್ ಹೋದ್ರ ಹನ್ನೊಂದ್ ಹುಟ್ಟತಾವ.
ಅಲ್ಲಪ್ಪ ಕೊಡಕ ಅಲ್ಲಕ್ಕ ಅಲ್ಲಪ್ಪ ಹೆಂಗ್ ನೀವಂತಿ ನಾನು ಕೊಡೋದು ಹನ್ನೊಂದು ಹುಟ್ತಾವಂದ್ರ ನಾವ್ ಸಾಕಿದ್ವು ನಾವ ಹೆಂಗ್ ಬಲಿ ಕೊಡ್ಬೇಕಪ್ಪ? ಆ ವರ್ಷಾನುಗಟ್ಲೆ ಮೂರ್ ಮೂರ್ ವರ್ಷ ಚಂದ ಸಾಕಿರ್ತೀವಿ ಅವನ್ನ, ನೀವು ದಡ್ಡ ತನಕ ಮಾಡ್ತೀರಪ್ಪ.
ಅಯ್ಯವ್ವಾ
ಏ ಬೀರಾ ಬಾರ್ಲಿ ಇಲ್ಲೇ,
ಹಾಂ,
ಅಲ್ಲೋ, ಅದು ಇವತ್ತಿಂದ ನಿನ್ನಿದ ಕಾಲಾಂತರ ಬಂದಿದ್ದಪ್ಪ, ಅದನ್ನ ಹೆಂಗ್ ಬಿಡಕ್ ಆಕೈತೆ ಮಗ?
ಬಂದೆ ಅಣ್ಣ.
ಆ ಟಗರಿಗೆ ಒಂದ್ ಸ್ವಲ್ಪ ಔಷಧ ಹಾಕಿ ಬಾ.
ಆಯ್ತಾಯ್ತು.
ಅಲ್ಲಪ್ಪ ಈಗ ಅದ ಟಗರ ಬಿಡ್ಬೇಕಲ್ಲ.
ಹ್ಮ್ ಮತ್ತೆ ಅಂತ ಬದುಕು ಯಾವದವಪ್ಪ? ಯಾಕೆ ಯೋಚನೆ ಮಾಡ್ತಿ ಬಿಡು, ಬಿಟ್ರಾತ ಏನಾಗತ್ತ? ಆಕೆನ್ ಸಣ್ಣ ದೇವತೆ ಅಲ್ಲ, ಹಿಂದಕ್ಕ ಮನುಷ್ಯರ ನರಬಲಿ ತಗೊಂಡಾಳಂತ ಒಂದ್ ಪ್ರಾಣಿ ಬಲಿ ಕೊಟ್ರೆ ಏನ್ ಆಕತ್ತ?
ಆಯ್ತಾಯ್ತು ತಗೋಪ್ಪ, ನೋಡಮ್ ತಗ, ನಾ ಇನ್ ಬರ್ಲೆ.
ಏ ಮನುಷ್ಯನಾಗ ಏನ್ ಇಟ್ಕೋಬೇಡ ಅದನ್ನ,
ಹ್ಮ್
ಅದ್ ಏನ್ ಒಳ್ಳೇದಾಗತ್ತ ಹನುಮಂತ?
ಆತ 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 ತಗೋ. ಏ ಬೀರಾ, ಅಲ್ಲಿ ನಾಗಪ್ಪಣ್ಣಗ ಅಟ್ಟಿ ಕಿತ್ತಾಕತ್ತೇನ, ಆ ಕುರಿ ಹೊಡ್ಕರ್ಲಿ ಹಂಗ ಆ ಕಡೆ ಅಟ್ಟಿ ಚೇಂಜ್ ಮಾಡ್ರಿ, ಈ ಕಡೆ ಈ ಕಡೆದ ಆ ಕಡೆ. ಏಯ್ ಏ ಬರ್ಲಿ, ಏ ಮೋನೆ ಬರ್ಲಿ,
ಹೊಡಿಯಂದ ಯಾవర్ಗ?
ಹೊಡೆ ಹೊರಗೆ ಹೊರಗೆ ಹೊಡ್ರಿ ಹೊರಗೆ ಹೊಡ್ರಿ.
ಏಯ್ ಏ ಅಪ್ಪ, ನೀನು ಮನೆಗೆ ಹೋಗಿ ಬುತ್ತಿ ಕಳಿಸ್ ಬಾ ಹುಡ್ರಿಗೆ, ನಡಿ.
ಆತಪ್ಪ ಒಕ್ಕಿ ನಾನು.
ಹ್ಮ್
ಮತ್ತೆ ಅದನ್ನ ಮನ್ಸಿಗೆ ಇಟ್ಕೊಂಡ್ ಗುನುಗಿಸ್ಬೇಡ.
ಹೋಗ್.
ಏನ್ ದೊಡ್ಡ ಆಗದ ಅಲ್ಲಿ ಹೋಗದ.
ಆತ ಆತ ಹೋಗ್.
ನೀನು ಚಿಂತೆ ಮಾಡ್ಕೊಂತ ಕುಂದ್ರಬೇಡಪ್ಪ ಅಪ್ಪ.
ಇಲ್ಲ ತಗ, ಹೋಗ್.
ಅದು ಹೆಂಗ್ ಬರ್ತ ಹಂಗ್ ಮಾಡೋಣಂತ.
ಆಯ್ತು ತಗಪ್ಪ, ಆಯ್ತು ಆಯ್ತು, ಹೋಗ್ ಹೋಗ, ಬುತ್ತಿ ಕಳಿಸ್ ಹುಡ್ರಿಗೆ ಜಲ್ದಿ.
ಒಕ್ಕಿ ನೋಡ್ ನಾನು.
ಆ ಏ ಮೋನೆ ಹೊಡಿಲಿ, ಏ ಹೊಡಿಲಿ ಅದು ಒಂದು ಸ್ವಲ್ಪ ಗಾ ಜಲ್ದಿ ಬರಬೇಡ್ರಿ.
ಕಳಿಸ್ತೀನಿ ಕಳಿಸ್ತೀನಿ.
ಏನ ಬರಬೇಡ, ಮಳೆ ಮಾಡೈತೆ, ಎಲ್ಲಾರು ಚಾಟಿಗೆ ತಪ್ಕೊಂಡ್ ಕುಂದ್ರಿ. ನಾವ್ ಒಂದ್ ಸ್ವಲ್ಪ ಔಷಧ ತರ್ತ ಹೋಗಿ. ಅವ್ ಮೋನೆ ನಿಂದಗಡೆ ಕಳಸ್ ಮನೆಗೆ.
ನನ್ನ ಮೈಲಾರಿನ ಕೊಲ್ತಾರಂತ ಕೊಲ್ಬಾಡ್ರಿ ಅಂತ ಹೇಳೋಕ್ಕೂ ಆಗಂಗಿಲ್ಲ. ಯಾಕಂದ್ರೆ ನಾನು ಅಪ್ಪನ ಪ್ರೀತಿಯ ಮಗ. ಹಂಗಂತ ಮೈಲಾರಿನ ನನ್ನ ಪ್ರಾಣ ಸ್ನೇಹಿತನಾಗಿ ನಾನು ಪ್ರೀತಿ ಮಾಡಿ ಬೆಳೆಸಿದ್ದೀನಿ. ಹಾಗಾಗಿ ಅದನ್ನು ಕೊಲ್ಲೋಕ್ಕೂ ನನಗಿಷ್ಟ ಇಲ್ಲ. ಮುಂದೆ ನಾ ಮೆಚ್ಚಿದ ಆ ದೇವರು, ನನ್ನ ಕುಲದೇವರು ಮಾಳಿಂಗರಾಯ ನನ್ನನ್ನು ಉಳಿಸ್ಬೇಕು, ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮಸ್ಕಾರ.